3ರಿಂದ 6 ತಿಂಗಳ ತನಕ ಇದ್ರೆ ಅದೇ ನೋವು, ಸೊ ಅದನ್ನ ನಾವು ಕ್ರಾನಿಕ್ ಪೇನ್ ಅಂತ ಹೇಳ್ತೀವಿ. ನಾವು ನೋಡುವಂತ ನೋವುಗಳು ಎಲ್ಲ ಕ್ರಾನಿಕ್ ಪೇನ್, ದೀರ್ಘಕಾಲದ ನೋವು ಅಂತ ಹೇಳ್ತೀವಿ. ಒಟ್ಟಾರೆ ಸರ್ಜರಿ ಇಲ್ಲದೆ ಟ್ರೀಟ್ಮೆಂಟ್ಗಳನ್ನ ನಾವು ಕೊಡ್ತೇವೆ.
ಸ್ನೇಹಿತರೆ, ಇದೊಂದು ವಿಶೇಷವಾದಂತಹ ಕಥೆ, ದೇಹದ ನೋವಿಗೆ ಸಂಬಂಧಪಟ್ಟಂತಹ ಕಥೆ. ಸ್ನೇಹಿತರೆ, ದೇಹದಲ್ಲಿ ಅನೇಕ ತರಹದ ಆರೋಗ್ಯ ಸಮಸ್ಯೆಗಳಿರ್ತವೆ, ನೋವುಗಳಿರ್ತವೆ. ಅದನ್ನು ವಾಸಿ ಮಾಡ್ಕೊಳ್ಳೋಕ್ಕೆ ನಾವು ಹತ್ತಾರು ಥರದ ಆರೋಗ್ಯ ಚಿಕಿತ್ಸೆಯ ವಿಧಾನಗಳಿಗೆ ಮೊರೆ ಹೋಗ್ತೇವೆ. ಕೆಲವರು ಹೇಳ್ತಾರೆ ಆಪರೇಷನ್ ಮಾಡಿಸ್ಕೊಳ್ಳಿ, ಕೆಲವರು ಹೇಳ್ತಾರೆ ಕೆಲವು ಮೆಡಿಸಿನ್ ತಗೊಳ್ಳಿ, ಕೆಲವರು ಹೇಳ್ತಾರೆ ನಿಮ್ಮ ದೇಹದ ತೂಕ ಇಳಿಸ್ಕೊಳ್ಳಿ, ಕೆಲವರು ಹೇಳ್ತಾರೆ ವ್ಯಾಯಾಮ ಮಾಡಿ, ಕೆಲವರು ಹೇಳ್ತಾರೆ ಆಹಾರದ ಸರಿಯಾದ ಒಂದು ಕ್ರಮ ಇರಲಿ, ಡಿಸಿಪ್ಲಿನ್ ಇರಲಿ ಅಂತ. ಆದರೆ ಬನ್ನಿ, ನಿಮ್ಗೆ ಸ್ವಾಗತ Alleviate Pain Management Clinic ಸ್ನೇಹಿತರೆ, ನಾವು ಇರುವಂಥದ್ದು ಇಂದಿರಾನಗರ, ಇದು ಬೆಂಗಳೂರಿನ ಇಂದಿರಾನಗರ. ಇಲ್ಲಿ ಸ್ನೇಹಿತರೆ, ದೇಹದ ಸುಮಾರು 85 ಭಾಗ ನೋವುಗಳಿಗೆ ಆಪರೇಷನ್ ಇಲ್ಲದೆ, ಅಂದರೆ ಕಟ್ ಮಾಡಿ ಆಪರೇಷನ್ ಮಾಡದೆ ಬೇರೆ ರೀತಿಯ ಚಿಕಿತ್ಸೆಯಿಂದ ವಾಸಿ ಮಾಡುವಂಥ ಒಂದು ವಿಧಾನವನ್ನು ಇಲ್ಲಿ ಪರಿಚಯಿಸ್ತಿದ್ದಾರೆ Alleviate Pain Management Clinic. ಏನು ತಿಳ್ಕೊಳ್ಳೋಣ, ನಮ್ಮ ಜೊತೆಗೆ ಡಾಕ್ಟರ್ ಶುಭಾ ವಿ ಹೆಗಡೆ ಅವರಿದ್ದಾರೆ. ಮೇಡಮ್ ನಮಸ್ಕಾರ. ಮೇಡಮ್
ನಮಸ್ಕಾರ ಸರ್. ನಾನು ಆ್ಯಕ್ಚುಲಿ MBBS ಮಾಡಿ, MD anaesthesia ಮಾಡಿ, ಇದು ಪೇನ್ ಮೆಡಿಸಿನ್ ಅನ್ನೋ ಸೂಪರ್ ಸ್ಪೆಷಾಲಿಟಿ ಮಾಡಿ, ಈಗ ಕನ್ಸಲ್ಟೆಂಟ್ ಪೇನ್ ಫಿಸಿಷಿಯನ್ ಆಗಿ, ಅಂದರೆ ನೋವು ನಿವಾರಣಾ ತಜ್ಞನಾಗಿ ಕೆಲಸ ಮಾಡ್ತಾ ಇದ್ದೀನಿ ಇಲ್ಲೇ.
ಹ್ಞೂ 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 ಸೊ ಏನು Alleviate ಅನ್ನೋ ಪದದ ಅರ್ಥ ಏನು?
Alleviate ಅಂದರೆ ಸಾಮಾನ್ಯವಾಗಿ ಗೊತ್ತಿರೋ ಪ್ರಕಾರ it's a very common word.
ಹ್ಞೂ
Alleviate ಅಂದರೆ ನೋವು ನಿವಾರಣೆ ಮಾಡುವಂಥದ್ದು ಅಂತ. ಓಕೆ,
ಹ್ಞೂ ಸೊ ಇದು ಯಾವುದು ಇಂಗ್ಲೀಷ್ ಮೆಡಿಸಿನ್ ಅಂಡರ್ ಬರುತ್ತಾ ಅಥವಾ ಹೇಗೆ ಇದು?
ಇದು ತುಂಬ ಸಾಮಾನ್ಯವಾಗಿ ಜನರು ಕೇಳುವಂಥ ಕ್ವಶನ್. ನೀವು ಅಲೋಪತಿ ಡಾಕ್ಟ್ರಾ ಅಥವಾ ಇದು ಆಯುರ್ವೇದಿಕ್ ಟ್ರೀಟ್ಮೆಂಟಾ, ಯಾವ ಥರದ ಟ್ರೀಟ್ಮೆಂಟ್ ಇದು ಅಂತ.
ಹ್ಞೂ
ಸೊ ಇದು ಯಾವುದು ಆಯುರ್ವೇದಿಕ್ ಟ್ರೀಟ್ಮೆಂಟ್ ಆಗಲಿ, ಬೇರೆ ಯಾವ ಥರ ಯುನಾನಿ ಮೆಡಿಸಿನ್ ಏನು ಅದು ಯಾವುದೂ ಅಲ್ಲ, ಇದು ಅಲೋಪತಿ ಟ್ರೀಟ್ಮೆಂಟೇ.
ಹ್ಞೂ
ಆ್ಯಂಡ್ ನಾವು ಪೇನ್ ಫಿಸಿಷಿಯನ್ ಅಂದರೆ ಈಗ MBBS ಮುಗಿಸಿ, ಆಯಿತಾ, MBBS ಮುಗಿಸಿ MD anaesthesia ಆಗಿರ್ಬೋದು ಅಥವಾ MS orthopaedics ಆಗಿರ್ಬೋದು, ಅದನ್ನ ಮುಗಿಸಿ ಇದು ನಮ್ಮೆಲ್ಲರ ಸೂಪರ್ ಸ್ಪೆಷಾಲಿಟಿ ಬ್ರಾಂಚ್ ಆಗಿ ಕಾಣಿಸ್ಕೊಳ್ತೆ.
ಹ್ಞೂ
ಸೊ ಪೇನ್ ಮೆಡಿಸಿನ್ ಅನ್ನುವಂಥದ್ದನ್ನು ಅಧ್ಯಯನ ಮಾಡಿ ಈಗ ನಾವು ಅದನ್ನ ತಲೆಯಿಂದ ಕಾಲ್ ತನಕ ಯಾವುದೇ ರೀತಿಯ ನೋವು ಬಂದ್ರೂ ಸಹ, ಅಂದರೆ ನೋವಿನಲ್ಲೂ ಅಕ್ಯೂಟ್ ಪೇನ್ ಅಂತ ಇದೆ, ಕ್ರಾನಿಕ್ ಪೇನ್ ಅಂತ ಇದೆ. ಸೊ ಅಕ್ಯೂಟ್ ಪೇನ್ ಅಂದರೆ ಈಗ ಇಮಿಡಿಯೇಟ್ಲಿ ವಿದಿನ್ ವೀಕ್ಸ್, ಈಗ ನೋವು ಈಗ ಒಂದು ಪೆಟ್ಟಾಗಿದೆ ಅಂತ ಇಟ್ಕೊಳ್ಳಿ, ಈಗ ಒಂದು ಏಟ್ ಆಗಿದೆ.
ಒಂದು ಏಟ್ ಬಿದ್ದಿದೆ,
ಸೊ ಈ ಏಟ್ ಬಿದ್ದಿನಾಗಿನಿಂದ ಶುರುವಾಗಿರುವಂಥ ನೋವು ಕೆಲವೊಂದು ವಾರಗಳಲ್ಲಿ ಕಡಿಮೆ ಆಗ್ಬಿಡುತ್ತೆ.
ಹ್ಞೂ
ಸೊ ಅದು ಕಡಿಮೆ ಆಗದೆ ಈಗ 3ರಿಂದ 6 ತಿಂಗಳ ತನಕ ಇದ್ರೆ ಅದೇ ನೋವು, ಸೊ ಅದನ್ನ ನಾವು ಕ್ರಾನಿಕ್ ಪೇನ್ ಅಂತ ಹೇಳ್ತೀವಿ.
ಹ್ಞೂ
ಸೊ ನಾವು ನೋಡುವಂಥ ನೋವುಗಳು ಎಲ್ಲ ಕ್ರಾನಿಕ್ ಪೇನ್, ಈಗ ದೀರ್ಘಕಾಲದ ನೋವು ಅಂತ ಹೇಳ್ತೀವಿ.
ಓ ಹ್ಞೂ
ಕೆಲವೊಂದ್ಸತಿ ಪೆಟ್ ಬಿದ್ದು ವಾಸಿಯಾಗಿ ಅದು ಹೋದ್ರೂ ಕೂಡ ನೋವಿನ್ನೂ ಹಾಗೆ ಇರುತ್ತೆ.
ಹ್ಞೂ
ಸೊ ಏನಕ್ಕೆ ಅಂತ ಗೊತ್ತಾಗಲ್ಲ ಜನರಿಗೆ. ಸೊ ಅಂತ ನೋವುಗಳನ್ನ ನಾವು ದೀರ್ಘಕಾಲದ ನೋವು ಅಂತ ಹೇಳ್ತೇವೆ. ಸೊ ಅದನ್ನ ನಾವು ಇಲ್ಲಿ ನೋಡ್ತೇವೆ.
ಹ್ಞೂ
ಸೊ ಒಂದು ನರದಿಂದ ಬಂದಿರುವಂಥ ನೋವುಗಳಾಗಿರ್ಬೋದು, ಅಥವಾ ಮುಖದಲ್ಲಿ ಒಂಚೂರು ಗಾಳಿ ತಾಗಿದ್ರು ಕೂಡ ಅವರಿಗೆ ಶಾಕ್ ಹೊಡೆದಿರೋ ಥರ ನೋವು ಬರುತ್ತೆ, ಅದನ್ನ ಟ್ರೈಜೆಮಿನಲ್ ನ್ಯೂರಾಲಜಿ ಅಂತ ಹೇಳ್ತೀವಿ.
ಹ್ಞೂ
ಮತ್ತೆ ಇಲ್ಲಿ ಜಾಯಿಂಟ್ ಇರುತ್ತಲ್ಲ, ಬಾಯಿ ತೆಗೆದು ಅಗದ್ರು ಕೂಡ ಆ ಜಾಯಿಂಟ್ ನೋವು ಬರುತ್ತೆ, TMJ dysfunction ಅಂತ ಹೇಳ್ತೀವಿ ಅದನ್ನ, ಅದ್ ನೋವಾಗಿರ್ಬೋದು.
ನೋವು ಬರುತ್ತೆ, ಕರೆಕ್ಟ್. ಹಾಂ ಹಾಂ ಹಾಂ
ಅಥವಾ ಮಸ್ಕ್ಯುಲೋಸ್ಕೆಲಿಟಲ್ ಪೇನ್ ಅಂತ ಹೇಳ್ತೀವಿ, ಎಲ್ಲಾ ರೀತಿಯ ಜಾಯಿಂಟ್ ಪೇನ್ಗಳಾಗಿರ್ಬೋದು, ಮಾಂಸ ಮಜ್ಜೆ ಸ್ನಾಯುಗಳಿಂದ ಬರುವಂತ ನೋವಾಗಿರ್ಬೋದು. ಅದು ಏಟಿಂದಾನೇ ಬರ್ಬೋದು ಅಥವಾ ಬೇರೆ ಯಾವ್ದಾದ್ರು ಆರ್ಥ್ರೈಟಿಸ್ ಅಥವಾ ರೂಮೆಟಾಯ್ಡ್ ಆರ್ಥ್ರೈಟಿಸ್ ಅಥವಾ ಬೇರೆ ಬೇರೆ ರೀತಿಯ ಸೋರಿಯಾಟಿಕ್ ಆರ್ಥ್ರೈಟಿಸ್ ಆಗಿರ್ಬೋದು, ಯೂರಿಕ್ ಆಸಿಡ್ ಜಾಸ್ತಿ ಆಗಿದೆ, ಗೌಟಿ ಆರ್ಥ್ರೈಟಿಸ್ ಅಂತ ಹೇಳ್ತಾರಲ್ಲ, ಅದಕ್ಕೆಲ್ಲನೂ ಕೂಡ ಟ್ರೀಟ್ಮೆಂಟ್ಗಳಿದೆ.
ಹ್ಞೂ ಹ್ಞೂ
ಅದರಿಂದ ಬಂದಿರ್ಬೋದು ಅಥವಾ ನಮ್ದು ಬೇರೆ ಡಯಾಬಿಟೀಸ್ ಇಂದ ಪೆರಿಫೆರಲ್ ನ್ಯೂರೋಪತಿ ಅಂತ ಹೇಳ್ತೀವಿ. ಸಿಂಪಲ್ ವಿಟಮಿನ್ B12 ಡೆಫಿಷಿಯನ್ಸಿಯಿಂದನೇ ಈಗ ಯಾರು ವೆಜಿಟೇರಿಯನ್ಗಳಿರ್ತಾರೆ ಅವರಿಗೂ ಬರೀ ಕೈಯಲ್ಲಿ ಅಥವಾ ಕಾಲ್ ಪಾದದಲ್ಲಿ ಅಷ್ಟೇ ಉರಿ ಆ ಥರ ನೋವು ಬಂದಿರ್ಬೋದು.
ಹ್ಞೂ
ಸೊ ಅಂತ ನೋವುಗಳಿಗೂ ಈಗ ಪೆರಿಫೆರಲ್ ನ್ಯೂರೋಪತಿಗಳಿಗೂ ನಮ್ಮಲ್ಲಿ ಟ್ರೀಟ್ಮೆಂಟ್ಗಳಿದೆ. ಈಗ ಯಾರು ಕ್ಯಾನ್ಸರ್ನಿಂದ ಬಳಲ್ತಿದ್ದಾರೆ ಅವ್ರಿಗೆ ನೂರೆಂಟು ನೋವಿರ್ತವೆ, ಬರೀ ಕ್ಯಾನ್ಸರ್ದೊಂದೇ ಅಲ್ಲ, ಬೇರೆ ಕಡೆನೂ ನೋವಿರುತ್ತೆ. ಸೊ ಮೇನ್ಲಿ ಕ್ಯಾನ್ಸರ್ ಪೇನ್ಸ್ಗಳಿಗೂ ನಾವು ಟ್ರೀಟ್ಮೆಂಟ್ಗಳನ್ನ ಕೊಡ್ತೀವಿ, ನೋವು ಕಡಿಮೆ ಮಾಡೋಕ್ಕೆ.
ಅಂದರೆ ನೋವು ಕಡಿಮೆ ಮಾಡೋಕ್ಕೆ. ಹ್ಞೂ ಹ್ಞೂ ಹ್ಞೂ
ಓಕೆ, ಸೊ ಅದು ಮಾತ್ರೆಯಿಂದ ಆಗಿರ್ಬೋದು ಅಥವಾ ನೀಡಲ್ ಬೇಸ್ಡ್ ಇಂಜೆಕ್ಷನ್ಗಳಿಂದ ಆಗಿರ್ಬೋದು ಅಥವಾ ಬೇರೆ ರೀತಿಯ ನ್ಯೂರೋ ಮಾಡ್ಯುಲೇಷನ್ ಅಂತ ಹೇಳ್ತೀವಿ ಅದರಿಂದ ಆಗಿರ್ಬೋದು. ಒಟ್ಟಾರೆ ಸರ್ಜರಿ ಇಲ್ಲದೆ ಟ್ರೀಟ್ಮೆಂಟ್ಗಳನ್ನ ನಾವು ಕೊಡ್ತೇವೆ.
ಹ್ಞೂ ಓಕೆ.
ಈಗ ಫ್ರ್ಯಾಕ್ಚರ್ಗೆ ಅಂತ ಟ್ರೀಟ್ಮೆಂಟ್ ಇಲ್ಲ, ಕೆಲವೊಂದೊಂದು ಸರ್ಜರಿ ಬೇಕೇ ಆಗುವಂತ ಕಂಡೀಷನ್ಸ್ಗಳಿದೆ, ಅವದಕ್ಕೆಲ್ಲ ನಾವು ಟ್ರೀಟ್ಮೆಂಟ್ ಕೊಡಲ್ಲ.
ಹ್ಞೂ ಉದಾಹರಣೆ ಇದೆ, ನಾವು ಮೂಳೆ ಮುರಿದಿದ್ದು.
ಸೊ ಮೂಳೆ ಮುರಿದಿರೋದು ಅದಕ್ಕೆಲ್ಲ ಟ್ರೀಟ್ಮೆಂಟ್, ಅದಕ್ಕೆ ಸರ್ಜರಿನೇ ಬೆಸ್ಟ್. ಸೊ ಫಾರ್ ಎಕ್ಸಾಂಪಲ್ ಈಗ ಸ್ಪೈನ್ ತೊಂದರೆ, ಬೆನ್ನು ನೋವಂತೂ ಈಗ ಸಾಮಾನ್ಯ ಎಲ್ಲರಿಗೂ ಇದೆ ಈಗ,
ಹಾಂ, ಉದಾಹರಣೆಗೆ ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ತುಂಬ ವರ್ಷ ಕೆಲಸ ಮಾಡ್ತಾರೆ.
ಅದೂ ಇದೆ.
ಹ್ಞೂ
ಮತ್ತೆ ಬಾಯ್ಸ್ ಅಂಡ್ ಗರ್ಲ್ಸ್ ಅಲ್ಲಿ ಈಗ ಟೀನ್ಸ್ ಇರ್ತಾರೆ, ಈಗ 17 years 18 years sports ಅಲ್ಲಿ ತುಂಬಾ ಆಕ್ಟಿವ್ ಆಗಿರ್ತಾರೆ.
ಎಸ್
ಸೊ ಏನಾದ್ರೂ ಒಂದು ಮಾಡಿ ಉಳಿಸ್ಕೋತಾರೆ, ಅಥವಾ ತುಂಬಾ ಸಿವಿಯರ್ ಬೆನ್ನು ಬರುತ್ತೆ, ಕಾಲಿಗೆ ಹರಿಯುತ್ತೆ, ಜೋಮ್ ಬರುತ್ತೆ, ಸೊ ಉರಿ ಬರುತ್ತೆ.
ಎಸ್
ಆದ್ರೆ ಕೆಲವೊಬ್ಬರಿಗೆ ಕಾಲು ಎತ್ತಿಡಕ್ಕಾಗಲ್ಲ. ಸೊ ಈ ತರದ ಹಲವಾರು ಬೆನ್ನು ನೋವಿನಲ್ಲೇ ಹಲವಾರು ತೊಂದರೆಗಳು ಕಾಣಿಸ್ಕೊಳ್ಳುತ್ತೆ. ಸೊ ಕೆಲವೊಂದು ಕಂಡೀಷನ್ಸ್ಗೆ ಯಾರಿಗೆ ಈಗ ಸೆನ್ಸೇಷನ್ ಮುಟ್ಟಿದಾಗ ಚೇಂಜಸ್ ಆಗಿರುವಂಥದ್ದು ಅಥವಾ ಓಡಾಡಕ್ಕೆ ಬರದೇ ಇರುವಂಥದ್ದು, ಅದೆಲ್ಲ it warrant surgery, ಅವ್ರಿಗೆ ಸರ್ಜರಿ ಬೇಕೇ ಆಗುತ್ತೆ.
ಹ್ಞೂ ಹ್ಞೂ
ಕೆಲವೊಂದೊಂದಕ್ಕೆ ಸರ್ಜರಿ ಬೇಡ ಅಂತ ಕಂಡೀಷನ್ಸ್ಗೆ ನಾವು ಡೆಫಿನೆಟ್ಲಿ ಟ್ರೀಟ್ಮೆಂಟ್ಗಳನ್ನ ಕೊಡ್ತೀವಿ.
ಸೊ ನಿಮ್ಮ ಕ್ಲಿನಿಕ್ ಒಂದ್ಸಲ ನಾವು ನೋಡ್ಬೋದಾ ಟೂರು ಏನೇನಿದೆ ನಿಮ್ಮಲ್ಲಿ ಅಂತ?
ಬನ್ನಿ ಸರ್ ನೋಡಿ. ಸೊ ಇದು Reception, ಇಲ್ಲಿ ಪೇಷಂಟ್ಸ್ಗಳು ಕೂರುವಂಥ ಜಾಗ.
Welcome. ಹಾಂ
ಇದು ನಮ್ಮ ರಿಸೆಪ್ಷನಿಸ್ಟ್ ಇದ್ದಾರೆ ಅಯಾನ್ ಅಂತ.
ಹ್ಞೂ ಹಲೋ,
ಸೊ ಇದು ನಮ್ಮದು ಫಾರ್ಮಸಿ ಇರೋದು. ಸೊ ಫಾರ್ಮಸಿನೂ ನಮ್ಮಲ್ಲಿಂದನೇ ಡಿಸ್ಪೆನ್ಸ್ ಮಾಡ್ತೀವಿ.
ಫಾರ್ಮಸಿನಾ? ಓಕೆ.
ಕೆಲವೊಂದೊಂದು ಮಾತ್ರೆಗಳು ನಮ್ಮಲ್ಲಿನೇ ಸಿಗ್ತವೆ.
ಹ್ಞೂ
ಏನೇನು ಕಂಡೀಷನ್ಸ್ಗೆ ನಾವು ಕಾಮನ್ಲಿ ಟ್ರೀಟ್ ಮಾಡ್ತೀವಿ ಅದನ್ನ ನಾವು ಇಟ್ಟಿದ್ದೀವಿ.
ಹ್ಞೂ ಹ್ಞೂ ಸೊ ನೀವು ಆಪರೇಷನ್ ಇಲ್ಲದೆ ಟ್ರೀಟ್ಮೆಂಟ್ ಅಂತಿರಲ್ಲ, ಮೆಡಿಸಿನ್ ಇದ್ದೇ ಇರುತ್ತೆ ಅದಕ್ಕೆ?
ಹಾಂ, ಮೆಡಿಸಿನ್ ಇರುತ್ತೆ. ಒಂದು ಮೆಡಿಸಿನ್ಸ್ ಆಗಿರ್ಬೋದು, ಆಯಿತಾ. So second physiotherapy, third injection based, fourth stem ಏನು ಅಂದರೆ ನಾವು ಸೈಕಾಲಜಿಕಲ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ, ಸೈಕೋಥೆರಪಿ ಅಂತ. ಸೊ ಸೈಕೋಥೆರಪಿ ಅಂದ್ರೇನು, ಈಗ ಕ್ರಾನಿಕ್ ಪೇನ್ ಅಂತ ಹೇಳಿದ್ನಲ್ಲ, ದೀರ್ಘಕಾಲದ ನೋವು, ಅದರಲ್ಲಿ ಕೇವಲ ಇಲ್ಲಿ ಪೆಟ್ಟು ಬಿದ್ದ ಜಾಗಕ್ಕಷ್ಟೇ ನೋವಿರಲ್ಲ.
ಹ್ಞೂ
ಸೊ ಬ್ರೈನ್ ಅಲ್ಲಿ ತುಂಬಾ ಕ್ರಾಸ್ ವೈರಿಂಗ್ ಆಗಿರುತ್ತೆ. ಸೊ ಈಗ ಎಮೋಷನಲ್ ನಮ್ಗೆ ಏನಾದ್ರೂ ಸ್ಟ್ರೆಸ್ ಜಾಸ್ತಿ ಆದಾಗ ಆ ನೋವು ಕೂಡ ಜಾಸ್ತಿ ಆಗಿರ್ಬೋದು.
ಕರೆಕ್ಟ್. ಉದಾಹರಣೆಗೆ ತುಂಬ ಸ್ಟ್ರೆಸ್ ತೊಗೊಂಡಾಗ ಬೆನ್ನು ಜಾಸ್ತಿ ಆಗ್ಬಿಡುತ್ತೆ.
ಸೊ ಬೆನ್ನು ಜಾಸ್ತಿ ಆಗ್ಬಿಡುತ್ತೆ. ಸೊ ಅದೆಲ್ಲ ಕ್ರಾನಿಕ್ ಪೇನ್ ಲಕ್ಷಣಗಳು ಅವೆಲ್ಲ. ಆಕ್ಚುಲಿ ಸ್ಟ್ರೆಸ್ ಜಾಸ್ತಿ ಆದಾಗ ಏನಾಗುತ್ತೆ, ಮಸಲ್ ಪೇನ್ಸ್ಗಳನ್ನು ಕೂಡ ಜಾಸ್ತಿ ಆಗುತ್ತೆ. So it's a proven thing.
So mind and body are connected.
Yes, definitely. So that is why chronic pain is not very simple to treat. It has very complex aspects. ಬನ್ನಿ ಸರ್, ತೋರಿಸ್ತೀನಿ. ಇಲ್ಲಿ ನಮ್ಮದು ಇದ್ರ ಫೌಂಡರ್ ಡಾಕ್ಟರ್ ಸ್ವಾಗತೇಶ್ ಬಾಸ್ತಿಯಾ ಅಂತ, ಮತ್ತೆ ಡಾಕ್ಟರ್ ಸಂತೋಷಿ ಕುರಾಡ ಅಂತ, ಮತ್ತೆ ಡಾಕ್ಟರ್ ಫರಾಜ್ ಅಹಮದ್ ಅಂತ.
ಯಾರಿದ್ದೀರಾ ಫೌಂಡ್ರು ಮೇಡಮ್? ಹ್ಞೂ
ವೈಟ್ ಫೀಲ್ಡ್ ಅಲ್ಲಿ ಇನ್ನೊಂದು ಬ್ರಾಂಚ್ ಓಪನ್ ಆಗಿದೆ, ಅಲ್ಲಿ ಡಾಕ್ಟರ್ ರೋಷನ್ ಅದಪ್ಪ ಅಂತಾನು ಕೂಡ ಇದ್ದಾರೆ. ಮತ್ತೆ ಇನ್ನೊಬ್ರು ರೀಸೆಂಟ್ಲಿ ನಮ್ಮ ಟೀಮ್ನ ಜಾಯ್ನ್ ಆಗಿದ್ದಾರೆ, ಡಾಕ್ಟರ್ ತೇಜಸ್ವಿನಿ ಅಂತ.
okay.
ಸೊ ಮತ್ತೆ ನಾನು ಡಾಕ್ಟರ್ ಶುಭಾ ಹೆಗ್ಡೆ. ಸೊ ನಾವು ಇಷ್ಟು ಜನ ಇದೀವಿ ಸದ್ಯ ಬೆಂಗಳೂರಿನಲ್ಲಿ.
Okay, so this comes under allopathy.
This comes under allopathy.
ಎಷ್ಟು ವರ್ಷ ಹಳೆ ಟ್ರೀಟ್ಮೆಂಟ್ ಇದು?
ಸೊ ವೆಸ್ಟಲ್ಲಿ ನೋಡಿದ್ರೆ ಇದು ಮೋರ್ ದೆನ್ 30 ಇಯರ್ಸ್ ಹಳೆ ಟ್ರೀಟ್ಮೆಂಟೇ. ಸೊ ಇಲ್ಲಿ ಈಗ ಪಾಪ್ಯುಲರ್ ಆಗ್ತಾ ಇದೆ. ಈಗ ಪೆಟ್ಟಾದಾಗ ನಾವು ಯಾವ ಥರದ ನೋವನ್ನ ಟ್ರೀಟ್ ಮಾಡ್ತೀವಿ ಅಂತ ಇನ್ನೂ ತಿಳುವಳಿಕೆ ಇಲ್ಲ ಜನರಿಗೆ.
ಎಸ್.
ಓಕೆ, ಸೊ ಹಾ, ಇನ್ನೂ ಗೊತ್ತಾಗಿಲ್ಲ.
ಸೊ ಈ ಟ್ರೀಟ್ಮೆಂಟ್ ಮೆಥಡಾಲಜಿ ಇನ್ನೂ ಗೊತ್ತಾಗಿಲ್ಲ ಜನಕ್ಕೆ ಅಷ್ಟಾಗಿ.
ಮೈಗ್ರೇನ್ಗೂ ಕೂಡ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಸೊ ಅವ್ರು ನ್ಯೂರಾಲಜಿಸ್ಟ್ ಹತ್ರ, ಫಸ್ಟ್ ನ್ಯೂರಾಲಜಿಸ್ಟ್ ಹತ್ರ ಹೋಗ್ತಾರೆ.
ಹ್ಞೂ
Yes, they are also experts in treating. So ನಾವು ಕೂಡ ಟ್ರೀಟ್ ಮಾಡಬಹುದು ಮೈಗ್ರೇನ್.
ಓಕೆ.
ಕೆಲವೊಂದೊಂದು ಸತಿ ಮೆಡಿಸಿನ್ಸ್ ಅಲ್ಲಿ ಅಷ್ಟೇ ಕಂಟ್ರೋಲ್ ಆಗಲ್ಲ ಅವರಿಗೆ ಅಂತ ಬೇರೆ ಬೇರೆ ಈಗ FDA approved treatment ಬಂದಿದೆ ಅವರಿಗೆ, ಬೋಟುಲಿನಮ್ ಟಾಕ್ಸಿನ್ ಇಂಜೆಕ್ಷನ್ಸ್ ಅಂತ. ಸೊ ಮೈಗ್ರೇನ್ಗೂ ಕೂಡ ನಮ್ಮ ಹತ್ರ ಟ್ರೀಟ್ಮೆಂಟ್ಗಳು ಅವೈಲಬಲ್ ಇದೆ, injection based treatments. Okay, so ಅದಾಗಿರ್ಬೋದು, ಅಥವಾ ಫುಟ್ ಆ್ಯಂಡ್ ಆ್ಯಂಕಲ್ ಆಗಿರ್ಬೋದು, ಮಂಡಿ ನೀ ಆಸ್ಟಿಯೋಆರ್ಥ್ರೈಟಿಸ್ ಇರ್ಬೋದು, ಅಥವಾ ಲಿಗಮೆಂಟ್ ಟೈರ್ಸ್ ಇರ್ಬೋದು, ಅಥವಾ ಹಿಪ್, ಏವಿಯನ್ ಹಿಪ್ ಅಂತ ಕೇಳಿರ್ಬೋದು ನೀವು. ಅದು ಈ ಥರ ಬಾಲ್ ಮತ್ತು ಸಾಕೆಟ್ ಇರುತ್ತಲ್ಲ, ಅದು ಅಲ್ಲಿ ಕೊಳ್ತು ಹೋಗಿರೋದಂಥದ್ದು, ಬಾಲ್ ಕೊಳ್ತು ಹೋಗಿರುವಂಥದ್ದು.
ಎಸ್, ಆ ಥರ ಇರುತ್ತೆ. ಹಾಂ.
ಅದೆಲ್ಲ ಈಗ ಸ್ಟಿರಾಯ್ಡ್ ಯೂಸ್ ಆದಮೇಲೆ ಅದು ಸ್ವಲ್ಪ ಜಾಸ್ತಿ ಆಗಿದೆ ಯಂಗ್ಸ್ಟರ್ಸ್ ಎಲ್ಲ, ಅದನ್ನು 30 ಇಯರ್ಸ್ ಆಫ್ ಏಜಲ್ಲಿ ಅದು ಜಾಸ್ತಿ ಆಗಿದೆ. ಸೊ ಅಂಥದಕ್ಕೂ ಅದರ ಸ್ಟೇಜಿಂಗ್ ಇರುತ್ತೆ.
ಹ್ಞೂ
ಅರ್ಲಿ ಸ್ಟೇಜಸ್ ಅಲ್ಲಿ ನಾವು ಹೆಲ್ಪ್ ಮಾಡಬಹುದು. ತುಂಬಾ ಕುತ್ಕೊಳ್ಳೋದು, ಈಗ ಹೊರಗಡೆ ಹೋಗಿ ಆಟ ಆಡೋದೇ ಗೊತ್ತಿಲ್ಲ, ಬರೀ ಕುತ್ಕೊಂಡು ಕಂಪ್ಯೂಟರ್ ಗೇಮ್ಸ್ ಆಗಿರ್ಬೋದು, ಆ ಥರದ್ದು ಜಾಸ್ತಿ. Obesity is also one of the common problem. ಈಗ ತೂಕ ಜಾಸ್ತಿ ಆಗಿದೆ, ಕೂತಲ್ಲೇನೆ ಜಂಕ್ ಫುಡ್ಸ್ ತಿಂದು ತೂಕ ಜಾಸ್ತಿ, ಎಕ್ಸಸೈಸ್ ಇಲ್ಲ ಬೇಸಿಕ್ಲಿ. ಸೊ ಅದರಿಂದನೂ ಕೂಡ ಏನಾಗುತ್ತೆ, ಈ ಥರ ಡಿಸ್ಕ್ ಪ್ರೊಲ್ಯಾಪ್ಸ್ ಆಗೋದು, ಬೆನ್ನು ನೋವು ಬರೋದು ಎಲ್ಲ ಕಾರಣ ಇರುತ್ತೆ. ಸೊ ಅಂಥದಕ್ಕೂ ಅದರಲ್ಲೂ ಸ್ಟೇಜಸ್ಗಳಿದಾವೆ, ಎಷ್ಟು ಡಿಸ್ಕ್ ಆಚೆ ಬಂದಿದೆ, ನರ ಒತ್ತಾ ಇದೆಯೋ ಇಲ್ವೋ, ಆ ಥರ ಅದನ್ನ ನೋಡಿ ಅದಕ್ಕೂ ಬೇರೆ ಬೇರೆ ಟ್ರೀಟ್ಮೆಂಟ್ಗಳಿದೆ. ಅದೇನು ಲಿಗಮೆಂಟ್ಸ್ ಅಂತ ಹೇಳಿದ್ನಲ್ಲ, ಅದ್ರಲ್ಲಿ 16ರಿಂದ 18 ಬಗೆಯ ಲಿಗಮೆಂಟ್ಗಳಿರ್ತವೆ, ಮೂಳೆಯಿಂದ ಮೂಳೆ ಕನೆಕ್ಟ್ ಆಗಿರೋಂಥದ್ದು.
ಹ್ಞೂ
ಸೊ ಪ್ರೆಗ್ನೆನ್ಸಿಯಲ್ಲಿ ಹಾರ್ಮೋನ್ಗಳಿಂದಾಗಿ ಅದು ಲೂಸ್ ಆಗಿಬಿಟ್ಟಿರುತ್ತೆ.
ಹ್ಞೂ
ಯೂಶ್ವಲಿ ಆಫ್ಟರ್ ಪ್ರೆಗ್ನೆನ್ಸಿ ಯಾರೂ ಎಕ್ಸಸೈಸಸ್ ಅದಕ್ಕೆ ಕಾನ್ಸಂಟ್ರೇಟ್ ಮಾಡೋಕ್ಕೆ ಹೋಗಲ್ಲ. ಅದು ತುಂಬ important. After 6 weeks they have to do exercises, stretches, strengthening.
ಯಾರು ಬಾಣಂತಿಯರು?
ಹೌದು, ಓಕೆ. ಸೊ ಅದರೆಲ್ಲ ಮಾಡಿಲ್ಲ ಅಂದರೆ ಲಾಂಗ್ ಟರ್ಮಲ್ಲಿ ಅವರಿಗೆ ನೋವು ಬರೋದಾಗಲಿ ಅದೆಲ್ಲ ಶುರು ಆಗುತ್ತೆ. ಸೊ ಅಂಥದ್ದಕ್ಕೂ ನಮ್ಮಲ್ಲಿ ಟ್ರೀಟ್ಮೆಂಟ್ಗಳಿದೆ.
ಹ್ಞೂ ಹ್ಞೂ
ಇದು ನಮ್ಮ ಕನ್ಸಲ್ಟೇಷನ್ ರೂಮು. ಇಲ್ಲಿ ಫಸ್ಟು ಪೇಷಂಟ್ ಬಂದಾಗ ಅಲ್ಲಿ ಲಾಬಿನಲ್ಲಿ ಕೂರ್ತಾರೆ.
ಹಾಂ.
ಸೊ ಅವ್ರ ಡೀಟೇಲ್ಸ್ ಎಲ್ಲ ತಗೊಂಡು ಸೊ ನೆಕ್ಸ್ಟ್ ಅವರು ಕನ್ಸಲ್ಟೇಷನ್ಗೆ ಕಳಿಸ್ತಾರೆ.
ಹ್ಞೂ
ಸೊ ಇಲ್ಲಿ ಡಾಕ್ಟರ್ಗಳು ಕೂರ್ತೀವಿ ನಾವು.
ಓಕೆ.
ಸೊ ಇದು ಡಾಕ್ಟರ್ ಕೂರುವಂಥ ಜಾಗ.
Alleviate ಪೈನ್ ಮ್ಯಾನೇಜ್ಮೆಂಟ್ ಕ್ಲಿನಿಕ್ನ ಪ್ರೊಸೀಜರ್ ರೂಮ್ ನಾವು ಹೋಗೋಣಂತೆ. ಒಳಗಡೆ ನಿಜಕ್ಕೂ ಆಪರೇಷನ್ ಇಲ್ಲದೆ ಹೇಗೆ ನೋವು ಕಡಿಮೆ ಆಗುತ್ತೆ, ಆ ಚಿಕಿತ್ಸೆ ಹೇಗಿದೆ ನೋಡೋಣ. Madam please.
Please ಇದು ಲೆಡ್ ಏಪ್ರನ್ಸ್ ಅಂತ ಹೇಳ್ತೀವಿ.
Thank you. ಹಾಂ,
ಇದು ಇಲ್ಲಿ ನಮ್ಮದು ಡಿಸ್ಪೆನ್ಸರೀಸ್, ಅದೇ ಓಟಿಗೆ ಏನೇನು ಬೇಕು, ಆಪರೇಷನ್ ಥಿಯೇಟ್ರಿಗೆ ಏನೇನು ಬೇಕು ಅದೆಲ್ಲ ಸಾಮಗ್ರಿಗಳಿದೆ.
ಹ್ಞೂ, ಓಕೆ.
ಮತ್ತು ಅದು ಎಕ್ಸ್ರೇ ಮಷಿನ್ ಇದೆ.
ಇದು ವೈಟ್ ಕಲರು.
ಓಕೆ, ಇದು ವೈಟ್ ಕಲರ್ ಸಿ ಆರ್ಮ್ ಅಂತ ಹೇಳ್ತೀವಿ, ಸಿ ಶೇಪಲ್ಲಿ ಇದೆಯಲ್ಲ, ಸೊ ಅದು ಎಕ್ಸ್ರೇ ಮಷಿನು, ಅದ್ರದ್ದು ಮಾನಿಟರ್ ಅದು.
ಹಾಂ ಹಾಂ, ಓಕೆ.
ಸೊ ಇವರು ಆ್ಯಕ್ಚುಲಿ ನಮ್ಮ ಪೇಷಂಟು, ಅವರಿಗೆ young patient, 30 year old.
ಹ್ಞೂ ಹ್ಞೂ ಹ್ಞೂ
So ಕ್ರೀಡಾಪಟು ಅವರು. ಸೊ ಬ್ಯಾಡ್ಮಿಂಟನ್ ಆಡುವಾಗ ಏನಾಗಿದೆ, ಲಿಗಮೆಂಟ್ ಇಂಜುರಿ ಅಂತ ಹೇಳಿದ್ನಲ್ಲ, ಸೊ ACL ಅನ್ನೋ ಲಿಗಮೆಂಟ್ ಅವ್ರಿಗೆ ಸ್ವಲ್ಪ ಹರಿದಿದೆ.
ಹ್ಞೂ
ಅದು ಕಂಪ್ಲೀಟ್ ಟೇರ್ ಅಲ್ಲ, ಸ್ವಲ್ಪ ಪಾರ್ಷಿಯಲ್ ಟೇರ್ ಇದೆ.
ಹ್ಞೂ
ಸೊ ಅವರಿಗೆ 2 ಸೆಷನ್ PRP ನಾವು ತೋರಿಸಿದ್ವಲ್ಲ ಮುಂಚೆನೆ, ಅದೇ PRP therapy ಆಗಿದೆ. ಈಗ ಅವರಿಗೆ ನಡೆಯೋಕ್ಕೆ ನೋವು ಎಲ್ಲ ಕಡಿಮೆ ಆಗಿದೆ. ಸೊ ಇದಾಗಿರೋದು ಅವರಿಗೆ 1 ವರ್ಷ ಆಯಿತು, ಹಳೆ ಇಂಜುರಿ ಆದ್ರೂ ನೋವು ಕಡಿಮೆ ಆಗ್ತಾ ಇರಲಿಲ್ಲ.
ಹ್ಞೂ
ಸೊ ಅದಕ್ಕೆ ಅಂತ ನಾವು ಅದು PRP ಟ್ರೀಟ್ಮೆಂಟ್ನ ಕೊಡ್ತಾ ಇದ್ದೇವೆ.
ಓಕೆ.
ಸೊ ಈಗ ಸ್ವಲ್ಪ ಅರೌಂಡ್ 70% ಅಷ್ಟು ನೋವು ಕಡಿಮೆ ಇದೆ ಅವರಿಗೆ.
ಸೊ ಇವ್ರಿಗೆ ಈ ಮಂಡಿನಲ್ಲಿ ನೋವಿದೆ ಮೇಡಮ್, ಈಗ ಇಲ್ಲಿ ಮಸಲ್ ಟೇರ್ ಇದೆ, ಮಸಲ್ ಟೇರ್ ನೋವು ಅದೆಲ್ಲ ಇದೆ.
Give me glove please. ಹಾಂ, ಇಲ್ಲಿ ಒಳಗಡೆ ಲಿಗಮೆಂಟ್ ಟೇರ್ ಇದೆ.
ಓಕೆ,
ಸೊ ಅದು ನಾವೀಗ ಹಾರಿ ನಿಂತ್ಕೊಂಡಾಗ ಕಾಲು ಈ ಥರ ಮುಂದೆ ಜರಗ್ದಂಗೆ ಮಾಡುವಂಥ ಲಿಗಮೆಂಟ್ ಅದು.
ಉಜ್ಜುತ್ತೆ.
ಈಗ ನಾವು ನಿಂತ್ಕೊಂತೀವಲ್ಲ, ನಿಂತ್ಕೊಳ್ಳುವಾಗ ಇದು ಮುಂದೆ ಹೋಗದೆ ಇದ್ದಂಗೆ, ಇದು ಎರಡು ಮೂಳೆ ಇದೆ, ಇಲ್ಲಿ ಮೇಲೆ ಒಂದು ಮೂಳೆ, ಕೆಳಗೊಂದು ಮೂಳೆ.
ಓಕೆ. ಹ್ಞೂ, ಎಸ್.
ಸೊ ನಿಂತ್ಕೊಂಡಾಗ ಸ್ಟೆಬಿಲಿಟಿ ಕೊಡುವಂಥದ್ದು ಅದು ಲಿಗಮೆಂಟ್ ಅಂತ ಹೇಳ್ತೀವಿ, ACL ligament ಅಂತ. ಅದೇನಾದ್ರೂ ಈ ಥರ ಜಂಪ್ ಮಾಡಿ ನಿಂತಾಗ, ಸಡನ್ ನಿಲ್ತೀವಲ್ಲ ನಾವು, ಜಂಪ್ ಮಾಡಿ, ಲಾಂಗ್ ಜಂಪ್ ಮಾಡಿ ಅಥವಾ ಟರ್ನ್ ಇದು ಮಾಡ್ತಾ ಓಡುವಾಗ ಅದೆಲ್ಲ, ಆವಾಗ ಏನಾಗುತ್ತೆ ಅಂದರೆ ಸಡನ್ ನಿಂತಾಗ ಅದು ಈ ಥರ ಹರಿಯೋ ಚಾನ್ಸಸ್ ಇದೆ.
ಓಕೆ.
ಸೊ ಕೆಲವೊಬ್ರಿಗೆ ಪೂರಾ ಹರಿದ್ರೆ ಅದು ಇನ್ಸ್ಟೆಬಿಲಿಟಿ ಇರುತ್ತೆ, ಅಂದರೆ ನಡೆಯುವಾಗ ಕಾಲು ಹೊಳ್ಳೋದು ಅದೆಲ್ಲ.
ಓಹೋ, ಓಕೆ
ಸೊ ಆ ಥರದ ಸಿಂಪ್ಟಮ್ಸ್ ಇರಲಿಲ್ಲ. ಇನ್ಸ್ಟೆಬಿಲಿಟಿ ಯಾರಿಗಿಲ್ವೋ, ಅಂದರೆ ಬಿದೋಗ್ತೀನಿ ಅನ್ನೋ ಇದಿರುತ್ತಲ್ವ, ಭಯ ಇರುತ್ತೆ, ಅದೆಲ್ಲ ಇದ್ರೆ ಸರ್ಜರಿನೇ ಬೆಟರು.
ಓಕೆ
ಅದೆಲ್ಲ ಇಲ್ದಿರೋ ಕಾರಣ ನಾವು ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ ಥೆರಪಿನ ಇವರಿಗೆ ಮಾಡ್ತಿದ್ದೇವೆ. ನಾನು ತೋರಿಸ್ತೀನಿ ಎಲ್ಲಿ ಕೊಡ್ತಿದ್ದೀವಿ ಅಂತ.
ಓಕೆ.
ಓಕೆ, ಇದು ಇಲ್ಲಿ ನೋಡಿರೋ ಪ್ರಕಾರ ನೀವು,
ಹ್ಞೂ,
ಸೊ ಇದು ಕಾಣ್ತಾ ಇದೆಯಲ್ಲ
ತೋರಿಸ್ಲಾ?
Sangeetha, I want you here. So ಇದನ್ನ ಫ್ರೀಸ್ ಮಾಡ್ಬೋದು ನಾವು, ಯಾವ್ದು ಸ್ಕ್ಯಾನ್ ಮಾಡಿದ್ದೀವಿ ಅದನ್ನ ಫ್ರೀಸ್ ಮಾಡಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ.
ಓಕೆ.
ಸೊ ಇದು ಮಂಡಿ ಕೆಳಗೆ ಈ ಜಾಗದಲ್ಲಿ ಇರುವಂಥದ್ದು ಈ ಪಿಕ್ಚರ್ ಇದು. ಓಕೆ, ಸೊ ಇದು ಮೇಲ್ಗಡೆ ಮೂಳೆ, ಅಂದರೆ ಮಂಡಿ ಚಿಪ್ಪು ಅಂತೀವಲ್ಲ ನಾವು ಅದು.
ಹ್ಞೂ ಹ್ಞೂ, ಓಕೆ ಓಕೆ. ಹಾಂ
ಓಕೆ, ಇದು ಕೆಳಗಡೆ ಮೂಳೆ ಮಂಡಿದು, ಇಲ್ಲಿ ಕಾಣ್ತಾ ಇದೆಯಲ್ಲ ಈ ಕೆಳಗಡೆ ಮೂಳೆ, ಅದೆರಡಕ್ಕೂ ಮಧ್ಯೆ ಒಂದು ಅಟ್ಯಾಚ್ಮೆಂಟ್ ಕಾಣ್ತಾ ಇದೆಯಲ್ಲ, ಅದು ನಾವು ಟೆಂಡನ್, ಪಟೆಲಾ ಟೆಂಡನ್ ಅಂತ ಹೇಳ್ತೀವಿ.
ಹಾಂ, ಈ ಪೂರ್ತಿ ಪೀಸು.
ಹಾ, ಅದು ಪೀಸು.
ಹ್ಞೂ
ಆಮೇಲೆ ನಾನೀಗ ತೋರಿಸ್ತಾ ಇರೋದು ಆಂಟೀರಿಯರ್ ಕ್ರೂಷಿಯೇಟ್ ಲಿಗಮೆಂಟ್ ಅಂತ ನಾನು ಹೇಳಿದ್ನಲ್ಲ, ACL injury ಅಂತ, ಅದು ಎಲ್ಲಿರುತ್ತೆ ಅಂದರೆ ಅದು ಇಲ್ಲಿರುತ್ತೆ.
ಓಕೆ
ನಾನೀಗ ಸ್ಕ್ಯಾನ್ ಮಾಡಿ ತೋರಿಸ್ತೇನೆ. Increase the gain. ಇದು ಮೆನಿಸ್ಕಸ್ ಅಂತ ಬರುತ್ತೆ, ಅದ್ರ ಮೇಲ್ಗಡೆ ಇರುವಂಥದ್ದು ACL. So ಅವ್ರು ಈ ಥರ ರೊಟೇಟ್ ಮಾಡಿದಾಗ you can see it coming out and in.
okay Okay,
So ಈ ಥರ ನಾವು ಲೋಕಲೈಸ್ ಮಾಡಿ ಅದೇ ಜಾಗಕ್ಕೆ ನಾವು PRPಯನ್ನು ಕೊಡ್ತೇವೆ.
ಅಂದರೆ plasma.
Okay, ಹಾಂ, ಪ್ಲಾಸ್ಮಾನ ನಾವು ಅಲ್ಲಿಗೆ ಇಂಜೆಕ್ಟ್ ಮಾಡಿದಾಗ ಹೀಲಿಂಗ್ ಪ್ರಾಸೆಸ್ ಏನಿದೆ ಅಂದರೆ ಗುಣಮುಖ ಆಗುವಂಥದ್ದು ಚಾನ್ಸಸ್ ಕೂಡ ಸ್ವಲ್ಪ ಜಾಸ್ತಿ ಇರುತ್ತೆ over all.
Okay, so it is not just Alleviate ಅಂದರೆ ಸಂಸ್ಥೆ ನಾನು ಅರ್ಥ ಮಾಡ್ಕೊಂಡಿದ್ದು ಬರೀ ಪೇಯ್ನ್ ಮ್ಯಾನೇಜ್ಮೆಂಟ್ ಅಲ್ಲ, ಓವರ್ ಆಲ್ ಆರೋಗ್ಯದ management, over all health management, ಆರೋಗ್ಯ ನಿರ್ವಹಣೆ. ಸೊ ಅದನ್ನು ಹೇಳ್ಕೊಡ್ತಿದ್ದಾರೆ.
ಸೊ ಆ ಥರ ಮಾಡಿದಾಗ್ಲೇ ನಿಮ್ಮ ನೋವು ಕೂಡ ಆಟೋಮ್ಯಾಟಿಕಲಿ ಕಡಿಮೆ ಆಗುತ್ತೆ. It is not that you have to manage your pain, ಯಾಕೆಂದರೆ ಅದು ಒಂದು ದಿನದ ನೋವಲ್ಲ. It might stay with you for long time. ನಿಮ್ಮ ದೀರ್ಘಕಾಲ ತನಕ ನಿಮ್ಮ ಜೊತೆಗೆ ಇರೋದ್ರಿಂದ ನಿಮ್ಮನ್ನ ಅದು ಮ್ಯಾನೇಜ್ ಮಾಡೋದು ಹೇಗೆ ಅನ್ನೋದು ಗೊತ್ತಿರಬೇಕಾಗುತ್ತೆ.
ಎಸ್ ಎಸ್, ಗೊತ್ತಿರಬೇಕು.
ಸೊ ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ ಅಂದರೆ ನಿಮ್ಮದೇ ರಕ್ತದಿಂದ ಸಪ್ರೇಟ್ ಮಾಡಿರುವಂಥ ಒಂದು ಅಂಶ. ಅದನ್ನ ನಾವು ರಕ್ತದ ಒಂದು ಅಂಶ ಪ್ಲಾಸ್ಮಾ ಅಂದರೆ.
ರಕ್ತದ ಒಂದು ಅಂಶ ಪ್ಲಾಸ್ಮಾ ಅಂದರೆ. ಹ್ಞೂ
ಈಗ ರಕ್ತದಲ್ಲಿ ಮೂರು ಕಣಗಳಿದೆ, ಒಂದು ಬಿಳಿ ರಕ್ತ ಕಣ, ಒಂದು ಕೆಂಪು ರಕ್ತ ಕಣ, ಇನ್ನೊಂದು ಪ್ಲೇಟ್ಲೆಟ್ಸ್ ಅಂತ ಹೇಳ್ತೀವಿ.
ಹ್ಞೂ
ಸೊ ಆ ಪ್ಲೇಟ್ಲೆಟ್ಸ್ ಈಗ ಡೆಂಗ್ಯೂನಲ್ಲಿ ಕಡಿಮೆ ಆಗಿದೆ ಅಂತ ಹೇಳಿರ್ಬೋದು, ಪ್ಲೇಟ್ಲೆಟ್ ಕಡಿಮೆ ಆಗುತ್ತೆ, ಬ್ಲೀಡಿಂಗ್ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು.
ಪ್ಲೇಟ್ಲೆಟ್ ಕಡಿಮೆ ಆಗುತ್ತೆ,
ಅದು ಪ್ಲೇಟ್ಲೆಟ್ ಕೆಲಸ ಏನು ಅಂದರೆ, ಈಗ ಎಲ್ಲಾದರೂ ಈಗ ಗಾಯ ಆಗಿದೆ ಫಾರ್ ಎಕ್ಸಾಂಪಲ್, ಕೈಯಲ್ಲಿ ಕಟ್ಟಾಗಿದೆ, ಸೊ ಅಲ್ಲಿ ಹೀಲಿಂಗ್ ಆಗುತ್ತೆ.
ಕಟ್ಟಾಯಿತು.
ಫಸ್ಟು ಹೆಪ್ಪುಕಟ್ಟೋದು, ಆಮೇಲೆ ಹೊಸ ಚರ್ಮ ಬರೋದು, ಅದೆಲ್ಲ ಹೀಲಿಂಗ್ ಆಗುತ್ತಲ್ಲ, ಆ ಕೆಲಸ ಪ್ಲೇಟ್ಲೆಟ್ ಮಾಡುತ್ತೆ. ಓಕೆ, ಸೊ ಆ ಅಂಶನ ನಾವು ಈ ಸೆಂಟ್ರಿಫ್ಯೂಗೇಷನ್ ಅಂತ ಒಂದು ಪ್ರಾಸೆಸ್ ಇದೆ, ಅದು ಬೈ ವೇಟ್ ಪ್ರಾಡಕ್ಟ್ಸ್ನ ಸಪ್ರೇಟ್ ಮಾಡುತ್ತೆ.
ಓ, ಅದರ ತೂಕ ಅದರ ಮೇಲೆ.
ತೂಕದ ಆಧಾರದ ಮೇಲೆ ಅದನ್ನ ಸಪ್ರೇಟ್ ಮಾಡುತ್ತೆ. ಸೊ ನಾವು ಇದನ್ನ ಉಪಯೋಗಿಸ್ಕೊಂಡು, ಸೆಂಟ್ರಿಫ್ಯೂಗೇಷನ್ ಟೆಕ್ನಿಕ್ನ ಉಪಯೋಗಿಸ್ಕೊಂಡು ಬ್ಲಡ್ಡಿಂದ ಪ್ಲೇಟ್ಲೆಟ್ಸ್ನ ಸಪ್ರೇಟ್ ಮಾಡ್ತೀವಿ. ರಕ್ತದಿಂದ ಸಪ್ರೇಟ್ ಮಾಡಿದಾಗ ಆ ಪ್ಲೇಟ್ಲೆಟ್ಸ್ ಏನಿದೆ ಅದನ್ನ ಬರೀ ಸಪ್ರೇಟ್ ಮಾಡಲ್ಲ, ಅದ್ರ ಕಾನ್ಸಂಟ್ರೇಷನ್ನು ಕೂಡ ಜಾಸ್ತಿ ಮಾಡ್ತೀವಿ. ಈಗ ಫಾರ್ ಎಕ್ಸಾಂಪಲ್ ನಮ್ಮ ರಕ್ತದಲ್ಲಿ 2 lakhs platelet ಇದ್ದರೆ, ಪರ್ ಕ್ಯೂಬಿಕ್ mm ಪ್ಲೇಟ್ಲೆಟ್ ಇದ್ದರೆ, ನಾವು ಇದರಲ್ಲಿ ಅದು 4 to 8 times ಜಾಸ್ತಿ ಇರುತ್ತೆ platelet concentration.
ಓಕೆ okay, ಹ್ಞೂ
So platelet concentration ಯಾವಾಗ ಜಾಸ್ತಿ ಇರುತ್ತೆ, ಸೊ ಅದು ಹೀಲಿಂಗನ್ನು ಇನ್ನೂ ಫಾಸ್ಟರ್, ಅಂದರೆ ತುಂಬ ವೇಗವಾಗಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಗುಣ ಆಗೋದು ಬೇಗ ಆಗುತ್ತೆ ಅಷ್ಟೆ.
ಅಂದರೆ ಗುಣ ಆಗೋದು ಬೇಗ ಆಗುತ್ತೆ. ಸೊ ಪ್ಲೇಟ್ಲೆಟ್ನ ಕೆಲಸ ಏನು ಅಂತಂದರೆ ನಮ್ಮ ದೇಹದಲ್ಲಿ ಆದಂಥ ಯಾವ್ದಾದ್ರು ಇಂಜುರಿ ಅಥವಾ ಯಾವ್ದಾದ್ರು ಆರೋಗ್ಯ ಸಮಸ್ಯೆ ರೆಡಿ ಮಾಡುವಂಥದ್ದು.
ಸೊ ಅದು ಗಾಯ ಆಗಿದ್ದನ್ನು ಹೀಲ್ ಮಾಡುವಂಥದ್ದು.
ಓಕೆ ಓಕೆ,
ಸೊ ಅದು ಹೀಲಿಂಗ್ ಮತ್ತು ರಿಪೇರಿಂಗ್ ಕೆಲಸ ಮಾಡುತ್ತೆ. ಸೊ ಈಗ Engineers of the body ಅಂತ ಹೇಳ್ತೀವಿ ನಾವು ಅವ್ರನ್ನ.
platelet.
ಸೊ ಹೀಲಿಂಗ್ ಮತ್ತು ರಿಪೇರಿಂಗ್ ಕೆಲಸ ಮಾಡುವಂಥದ್ದು ಈ ಪ್ಲೇಟ್ಲೆಟ್ಸ್ನ ಕೆಲಸ.
ಓಕೆ,
ಇದು one of the forms of regenerative therapy. Regenerative therapy ಅಂದರೆ ಪುನರುತ್ಪಾದಿಸೋದು ಅಂತ.
ಹ್ಞೂ ಹ್ಞೂ
ಸೊ ಇದು ಒಂದಾಗಿರ್ಬೋದು, ಅಥವಾ ಪ್ರೋಲೋಥೆರಪಿ ಅಂತ ಹೇಳ್ತೀವಿ, ಅದನ್ನು ಆಗಿರ್ಬೋದು. ಸ್ಟೆಮ್ ಸೆಲ್ ಥೆರಪಿ ಅಂತ ಹೇಳ್ತೀವಿ. ನಮ್ಮದೇ ಫ್ಯಾಟ್ ಅಂಶದಿಂದ, ಈಗ ಕೊಬ್ಬಿನಿಂದ ಸೆಲ್ಸ್ನ ಸಪ್ರೇಟ್ ಮಾಡಿ ಆ ಸೆಲ್ಸ್ ಏನಾಗಿರುತ್ತೆ ಅಂದರೆ ಅದು ನಿಜವಾಗ್ಲೂ ಟಿಶ್ಯೂನ ಪುನರುತ್ಪಾದಿಸುತ್ತೆ.
ಹ್ಞೂ ಹ್ಞೂ
ಅಂಥದ್ದನ್ನು ನಾವು ಡಿರೈವ್ ಮಾಡಿ ಅದನ್ನ ಎಲ್ಲೆಲ್ಲಿ ಬಳಕೆ ಮಾಡಬೇಕು ಅಂದ್ರೆ ಈಗ ಆರ್ಥರೈಟಿಸ್ಗಳಿರ್ಬೋದು, ಅರ್ಲಿ ಸ್ಟೇಜಸ್ ಅಂತ ಹೇಳ್ಬೋದು. Early stages of beginning stages ಅಲ್ಲಿ ಇದ್ರೆ ಮಾತ್ರ ಅದೆಲ್ಲ ಹೆಲ್ಪ್ ಆಗುತ್ತೆ.
Beginning stages. Okay,
so ಅಂಥದಕ್ಕೆ ಯೂಸ್ ಮಾಡ್ಕೋತೀವಿ. ಸೊ ಇದು one of the form of regenerative therapies.
therapy. ಈಗ ನೀವು ಇದನ್ನ ಈ ಪ್ಲೇಟ್ಲೆಟ್ಸ್ ಅಥವಾ ಈ ಪ್ಲಾಸ್ಮಾನ ನೀವು ಡ್ರಾ ಮಾಡಿದ್ದೀರಲ್ಲ, ಇದು ಪೇಷಂಟ್ನ ಬಾಡಿಯಿಂದ ತೆಗೆದಿರೋದು, ಇದು
ಹಾ, ಹೌದು, ರಕ್ತ ತೆಗೆದು ಅದರಿಂದ ಸಪ್ರೇಟ್ ಮಾಡಿರುವಂಥದ್ದು.
ರಕ್ತದಿಂದ. ಸೊ ನೀವು ಅದನ್ನ ಅದೇ ಆ ವೆಯ್ಟ್
ಹೌದು, ಇದು ಕಾಣ್ತಾ ಇದೆಯಲ್ಲ, ಇದು ರಕ್ತ.
ಈ ರೆಡ್ ಕಲರ್ ಬ್ಲಡ್ ಬಹುಶಃ.
ಹಾ, ರೆಡ್ ಕಲರ್ ಇರೋದು ಕೆಂಪು ರಕ್ತ ಕಣ. ಓಕೆ, ಸೊ ಮತ್ತೆ ಇದು ಬಿಳಿ ರಕ್ತ ಕಣ ಸಪ್ರೇಟ್ ಮಾಡಿ ಇದು ಮಧ್ಯದಲ್ಲಿರುವಂಥದ್ದು ಇದು ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ ಅಂತ ಹೇಳ್ತೀವಿ.
ಓಕೆ.
ಓಕೆ, ಸೊ ಇದು ಮೇಲ್ಗಡೆ ಇರುವಂಥದ್ದು ಪ್ಲೇಟ್ಲೆಟ್ ಪುವರ್ ಪ್ಲಾಸ್ಮಾ. ಅದು ಪ್ಲಾಸ್ಮಾನೇ, ಆದ್ರೆ ಅದರಲ್ಲಿ ಪ್ಲೇಟ್ಲೆಟ್ ಅಂಶ ಕಡಿಮೆ ಇರುತ್ತೆ.
ಅಷ್ಟು ಅದ್ರ ಗುಣ ಕಡಿಮೆ ಇರುತ್ತೆ.
ಸೊ ಅದನ್ನ ನಾವು ತೆಗೆದ್ಬಿಟ್ಟು ಬರೀ ಇಷ್ಟು ml ಏನ್ ಹೇಳಿದ್ರಲ್ಲ ಸರ್, 3 ರಿಂದ 4 ml ಅಷ್ಟೇ ಸಿಗೋದು. ಸೊ ಅದನ್ನ ತೆಗೆದ್ಬಿಟ್ಟು ನಾವು ರಿಕ್ವೈರ್ಡ್ ಜಾಗಕ್ಕೆ ಹಾಕ್ತೀವಿ.
My name is Dilip Kumar. I am from Andhra Pradesh.
So AB.
She is my mother, Yasodamma. Actually, since some time she is having some knee pain. Over the period of time, she fell many times. So in the past 10 years, <laughs> yeah, many times.
She fell down.
Not major, but minor.
Oh.
But it has accumulated into a severe pain nowadays. So from last 6 to 7 months, she's having some significant pain in left knee. So we went to orthopedicians like everyone. They suggested for one meniscus surgery. So, but <laughs> she's not that much welcoming into the surgery part. So we tried a non-invasive therapy. So we came to know about this clinic through internet. So I asked some of my neighbors also. So they suggested this and I came for a PRP session
So how many months back?
3 months back.
So how is she feeling now?
Actually, doctor has suggested 4 PRP sessions, 3 PRP sessions and 1 prolotherapy. She has completed all now as on today. Looks like she's significantly reduced pain as of now. She's able to walk better. She's able to walk long also. So I think as of now, its treatment seems working.
ಇವ್ರು ನಮ್ಮ ಸಂಸ್ಥೆಯ ಫೌಂಡರ್ ಡಾಕ್ಟರ್ ಸ್ವಾಗತೇಶ್ ಬಾಸ್ತಿಯಾ ಅಂತ.
Namaste, namaste, namaste.
ನಮಸ್ಕಾರ sir.
Sir, if you see chronic pain, there is one person suffering from chronic pain in every house. Every household in Karnataka, almost if you take at an average 30%, what Karnataka, all of India, 30% of the population is always has some chronic pain problem.
Chronic pain means?
Chronic pain means, sir, it can be knee pain, back pain, ankle, hip, shoulder, because of old age, because of some other problems, because of injuries. Lot of times people develop problems which are not treated properly and they develop into chronic problems, and this gives chronic pain to patients. So now out of these patients, only 15% need surgery. So maximum 15 to 20%. The rest 80% don't need surgery, but they need other specific treatments. That is where we come in. So these are the patients we want to treat with proper regenerative injection treatments like PRP, prolotherapy, stem cells, along with structured physiotherapy, structured nutrition plan, and some patients, they even need clinical psychology input.
So all this together, we call this an integrated multidisciplinary approach towards managing chronic pain. So all these specialities, all the specialists, they do their role. So someone, for example, a 63-year-old person is suffering with back pain. Okay, the person has a back problem, but he doesn't need surgery. But still there is, say, if I can explain with this, say, this is a model of the spine, sir. Huh? So pain can come either, say, from this joint, this is the sacroiliac joint, or pain come from this facet joint, or pain can come from the disc. So disc, sometimes these disc ones, if it is very severe, pressing on the nerve, surgery is required. For 80% we don't need to do surgery, but we can do injection for this. And at the same time, if it is overweight patient, we can make them reduce their weight with proper nutritional management. Muscles are weak because of lack of activity, we get them into an exercise program and so that they can strengthen the muscles. So overall health and well-being of the patient also improves with this.
Okay.
So this is what we are trying to do, sir, In Alleviate.
In Alleviate.
That is our whole motto, is to help as many people in chronic pain as possible across India. Actually, these treatments are dated back even 100, 150 years back. Also, there are doctors who started this in the West. In our Indian tradition also, Indian, there are some of these treatments have been there, but awareness in public is not there. That had been lacking. So our founding team, we were in London actually, and I've spent some time in London, USA, Barcelona, seeing people benefiting with this treatment so much. And there I was like, I was very sure that that is a definite gap in the society which we can address by bringing these treatments here. So it's just that awareness was less. Now the awareness is increasing with our services since we started. So that is the journey that we've had till now.
So in Bangalore, this is the first such kind of clinic, or there are so many people? Or,
Sir, we can proudly tell you that we are one of the pioneers in pain management,
therapy.
Yes, in chronic pain management.
Great, sir.
So we want to take the name of pain management and make not only Karnataka but the entire country proud by making a great organization, which can help as many people of chronic pain as possible.
ಹಳೆ ನೋವು ಜೊತೆಗೆ ಬದುಕೋಕ್ಕಿಂತಲೂ ಸ್ವಲ್ಪ ಮನೆಯಿಂದ ಹೊರಗಡೆ ಬಂದು ಒಂದು ಕೆಲವು ಗಂಟೆಗಳನ್ನ ಸ್ಪೆಂಡ್ ಮಾಡಿ ನಿಮ್ಮ ನೋವನ್ನು ವಾಸಿ ಮಾಡ್ಕೊಳ್ಳೋದು ಒಳ್ಳೆಯದು. ಸೊ ಸರ್, ಒಳ್ಳೇದಾಗಲಿ ಸರ್, ಶುಭವಾಗಲಿ.
Thank you so much, sir. Thank you so much for making it.
So ಒಳ್ಳೇದಾಗಲಿ ಇಡೀ ತಂಡಕ್ಕೆ. All the best, all the best.